ಧೈರ್ಯಂ ಸರ್ವತ್ರ ಸಾಧನಂ ಅಂದರೆ ಧೈರ್ಯ ಒಂದಿದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಆಗದಿರೋ ಕೆಲಸನ ಸುಲಭವಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ಮುಗಿಸ್ಬೋದು. ಎಲ್ಲದಕ್ಕೂ ಧೈರ್ಯ ತುಂಬ ಪ್ರಮುಖವಾದದ್ದು. ಅದನ್ನು ಅರಿತೋ ಏನೋ ಬೃಹತ್ತರಿ ಎನ್ನುವ ಋಷಿಗಳು ಈ ರೀತಿ ಹೇಳಿದ್ದಾರೆ. ಧೀರರಾದವರು ನ್ಯಾಯವಾದ ದಾರಿಯಿಂದ ಒಂದು ಹೆಜ್ಜೆಯನ್ನು ಆಚೆ ಇಡುವುದಿಲ್ಲ. ಎಷ್ಟು ನಿಖರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದರೆ ಧೀರನಿಗೆ ಓಡಿ ಹೋಗುವಂಥ ಅಥವಾ ಭಯ ಬೀಳುವಂಥ, ಹೆದರುವಂಥ ಯಾವುದೇ ಅವಶ್ಯಕತೆ ಇರಲಿಲ್ಲ. ಏನಾದರೂ ಸರಿ, ನಾನು ನ್ಯಾಯವಾಗಿಯೇ ಗೆಲ್ತೀನಿ ಅನ್ನೋ ಛಲ ಅವನಲ್ಲಿರುತ್ತೆ. ಆದ್ದರಿಂದ ಅವನು ಎಂಥ ಪರಿಸ್ಥಿತಿಯಲ್ಲೂ ಸಹ ಒಂದು ಹೆಜ್ಜೆ ಆಚೆ ಇಡಲ್ಲ.